Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇರ್ತೀನಿ. ಇವತ್ತು ಸೋಮವಾರ ಆದ್ದರಿಂದ ನಾನು ಪೂಜೆನ ಮಾಡ್ತಾಯಿದ್ದೀನಿ. ಸಣ್ಣದಾಗಿ ಒಂದು ವ್ಲಾಗ್ ಮಾಡಿದ್ದೀನಿ, ಬನ್ನಿ. ಮನೆ ಕಸ ಎಲ್ಲನೂ ನೀಟಾಗಿ ಗುಡಿಸ್ಕೊತಾ ಇದ್ದೀನಿ. ವಾರ ಅಂತ ಅಂದರೆ ತುಂಬ ಕೆಲಸಗಳಿರುತ್ತೆ ಮನೇಲಿ, ಬೇಗ ಬೇಗ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ನೀಟಾಗಿ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಸೀಟಬೇಕು. ಆದ್ದರಿಂದ ನೀಟಾಗಿ ಕಸ ಎಲ್ಲನೂ ಗುಡಿಸ್ತಾ ಇದ್ದೀನಿ. ಈಗ ನೀಟಾಗಿ ಎಲ್ಲ ಕಸನೂ ಗುಡಿಸಾಗಿದೆ ನೋಡಿ. ನೀಟಾಗಿ ಕಸ ಎಲ್ಲ ಗುಡಿಸಿ ಎತ್ತಾಕಿದ್ದೀನಿ. ಈಗ ಮನೇನ ಸೀಟನ ಒಂದು ಟಬ್ಬಲ್ಲಿ ನಾನು ನೀರು ತಗೊಂಬಂದಿದ್ದೀನಿ. ಅದಕ್ಕೆ ಸ್ವಲ್ಪ ಲೈಸಲ್ ಹಾಕ್ತಾಯಿದ್ದೀನಿ. ಮತ್ತು ನಾನು ಕಂಫರ್ಟು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಪರಿಮಳ ಚೆನ್ನಾಗಿ, ಸ್ಮೆಲ್ ಚೆನ್ನಾಗಿ ಬರುತ್ತೆ ಅನ್ನೋ ಉದ್ದೇಶಕ್ಕೆ. ಮತ್ತು ಯಾವುದೇ ಹುಳ ಪಳ ಏನಾದ್ರು ಬಂದರೂ ಜಿರಳೆ ಪರ್ಲೆ, ಮತ್ತು ಡೆಟಾಲ್ನ ಯೂಸ್ ಮಾಡ್ತಾಯಿದ್ದೀನಿ ನಾನು. ನಾನು ಯಾವಾಗಲೂ ಮನೆ ಸೀಟಬೇಕಾದ್ರೆ ಈ ಮೂರು ನಾನು ಯೂಸ್ ಮಾಡ್ಕೊಂಡೆ ಮನೆ ಸೀಟೋದು. ಹಾಗೆ ಬರೀ ನೀರನ್ನು ತಗೊಂಡು ನಾನು ಯಾವತ್ತೂ ಮನೆ ಸೀಟಲ್ಲ. ಹಾಗಾಗಿ ಮೂರನ್ನೂ ತಗೊಂಡು ನಾನು ಮನೆಯೆಲ್ಲ ಒರೆಸ್ತೀನಿ. ಯಾವುದೇ ರೀತಿ ಹುಳ ಗಿಳ ಜಿರಳೆ ಯಾವುದೇ ರೀತಿ ಬರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಏನೇ ಎಣ್ಣೆ ಜಡ್ಡು ಅನ್ನೋದು ಏನೇ ಇದ್ರೂ ನೀಟಾಗಿ ಕ್ಲೀನಾಗುತ್ತೆ. ಬರೀ ನೀರಲ್ಲಿ ಒರೆಸಿದ್ರೆ ಆ ರೀತಿ ಯಾವುದೇ ರೀತಿ ಕ್ಲೀನಾಗಿ ಮನೆ ಸೀಟ್ದಂಗೆ ಅಂತ ಅನಿಸೋದಿಲ್ಲ. ನಾನು ಯಾವಾಗಲೂ ಇದೇ ರೀತಿ ಮನೇನ ಸೀಟೋದು. ನೋಡಿ, ಎಲ್ಲ ಸೀಟಾಗಿದೆ, ತುಂಬ ಪಳಪಳ ಅಂತ ಮನೆ ಹೊಳಿತಾ ಇರ್ತದೆ. ಇದೇ ಥರ ನಾನು ಯಾವಾಗಲೂ ಸೀಟೋದು ಮನೇನ. ಮತ್ತು ಈಗ ಪೂಜೆ ಮಾಡಬೇಕು. ಹಂಗಂಗೆ ಅವೆಲ್ಲನೂ ಪೂಜೆ ಸಾಮಾನೆಲ್ಲ ಎತ್ಕೊಂಡು ನೀಟಾಗಿ ತೊಳಿಬೇಕು. ಈಗ ನಾನು ತೊಳ್ಕೊಬಂದು ಇಟ್ಟಿದ್ದೀನಿ ನೋಡಿ. ನೀಟಾಗಿ ಎಲ್ಲನೂ ಬೆಳಗ್ಗೆ ತೊಳ್ಕೊಂಡು ಬಂದಿದ್ದೀನಿ. ಈಗ ಪೂಜೆ ಮಾಡಬೇಕು. ನಾನು ಪೂಜೆ ಮಾಡೋ ತನಕನೂ ನಾನು ಊಟ ಮಾಡೋಲ್ಲ ಫ್ರೆಂಡ್ಸ್. ಪೂಜೆ ಆದಮೇಲೆ ನಾನು ಯಾವತ್ತೂ ಊಟ ಮಾಡೋದು. ಈಗ ಫೋಟೋ ಎಲ್ಲನೂ ನೀಟಾಗಿ ಸೀಟ್ತಾ ಇದ್ದೀನಿ. ಸೀಟಿ ನೀಟಾಗಿ ಒರೆಸಿ ಅದೆಲ್ಲನೂ ಇವೆಲ್ಲ ಮಾಡೋ ಹೊತ್ತಿಗೆ ತುಂಬ ಟೈಮ್ ಆಗುತ್ತೆ. ನೀಟಾಗಿ ಎಲ್ಲನೂ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇವೆಲ್ಲ ಟೈಮ್ ಹಿಡಿಯುತ್ತೆ. ಆದರೂ ನನಗೆ ಈ ಥರ ನೀಟಾಗಿ ಕ್ಲೀನ್ ಮಾಡಿ ಮಾಡಲಿಲ್ಲ ಅಂತಂದರೂ ನನ್ನ ಮನಸ್ಸು ಕೂಡ ಒಪ್ಪೋದಿಲ್ಲ. ಈಗ ನೀಟಾಗಿ ಕುಂಕುಮ ಎಲ್ಲನೂ ಇಡ್ತಾಯಿದ್ದೀನಿ. ನಾನು ಪೂಜೆ ಆಗೋ ತನಕನೂ, ಅದು 2 ಗಂಟೆನೇ ಆಗಿರಲಿ, ಬೆಳಿಗ್ಗೆ 1 ಗಂಟೆನೇ ಆಗಿರಲಿ, ನಾನು ಅಲ್ಲಿ ತನಕನೂ ಹಸ್ಕೊಂಡೇ ನಾನು ಮಾಡೋದು ಪೂಜೆನ. ಪೂಜೆ ಮಾಡಿದ ಮೇಲೆ ನನಗೆ ಮನಃಶಾಂತಿ ಸಿಗೋದು. ನಾನು ಯಾವತ್ತೂ ಬೆಳಿಗ್ಗೆ ಹೊತ್ತೇ ಪೂಜೆ ಮಾಡಿ ಆಗಿರುತ್ತೆ. ಈಗ ನೀಟಾಗಿ ಕುಂಕುಮ ಇಟ್ಬಿಟ್ಟು ಮತ್ತು ಹೆಣ್ಣು ದೇವ್ರುಗಳಿಗೆ ನಾನು ಅರಿಶಿಣನ ಇಡ್ತಾಯಿದ್ದೀನಿ. ಅದು ಒಂದು ಸ್ವಲ್ಪ ತ್ಯಾವ ಮಾಡಿಕೊಂಡು ಇಡಬೇಕಾಗುತ್ತೆ. ಹಾಗೆ ಡ್ರೈಯಲ್ಲಿ ಇಟ್ಟರೆ ಎಲ್ಲ ಉದುರೋಗುತ್ತೆ. ಹಾಗಾಗಿ ನಾನು ತೇವ ಮಾಡಿಕೊಂಡು ಇಡ್ತಾಯಿದ್ದೀನಿ. ಈಗ ನೀಟಾಗಿ ಎಲ್ಲದಕ್ಕೂ ಇಟ್ಟಾಗಿದೆ. ಈಗ ರಂಗೋಲಿನ ಬಾಗಿಲಿಗೆ ಯಾವತ್ತೂ ನಾವು ಪೂಜೆ ಮಾಡಬೇಕಾದ್ರೆ ಬರೀ ಬಾಗಿಲ ಹಾಗೆ ಬಿಡಬಾರ್ದು, ಹಾಗೆ ಪೂಜೆನೂ ಮಾಡಬಾರ್ದು. ಇದು ನಮಗೆ ಒಳ್ಳೆಯದಾಗೋಕ್ಕೆ ಮತ್ತು ಇದು ಶುಭ ಸಂಕೇತವಾಗಿರುತ್ತೆ. ಹಾಗಾಗಿ ನಾವು ಯಾವಾಗಲೂ ರಂಗೋಲಿನ ಬಿಡಬೇಕು. ಹಾಗಾಗಿ ನಾವು ಯಾವತ್ತೂ ಬಾಗಿಲ ಹಾಗೆ ಬಿಡಬಾರ್ದು, ರಂಗೋಲಿ ಹಾಕಲೇಬೇಕು. ರಂಗೋಲಿ ಹಾಕಿನೇ ನಾವು ಪೂಜೆನ ಮಾಡಬೇಕಾಗುತ್ತೆ. ನಾನು ಪ್ರತಿ ವಾರ ಮಾಡಬೇಕಾದ್ರೂ ನಾನು ಇದೇ ರೀತಿ ಮಾಡೋದು. ರಂಗೋಲಿನ ಹಾಕಿನೇ ನಾನು ಪೂಜೆನ ಮಾಡೋದು. ಈಗ ಚಿಕ್ಕದಾಗಿ ರಂಗೋಲಿನ ಹಾಕ್ತಾಯಿದ್ದೀನಿ ನಾನು, ಚಿಕ್ಕ ರಂಗೋಲಿನ. ಇವೆಲ್ಲನೂ ಮಾಡಿದ ಮೇಲೆ ಪೂಜೆಗೊಂದು ಕಳೆ ಬರೋದು. ರಂಗೋಲಿ ಹಾಕ್ದಲೇ ನಾವು ಪೂಜೆ ಮಾಡಿದರೆ ಅದು ಪೂಜೆ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ಹಾಗಾಗಿ ನಾವು ಯಾವತ್ತೂ ಎಂಟ್ರೆನ್ಸು ಅಂದರೆ ಬಾಗಿಲು ತೊಳೆದು ಸೀಟಿ ಕುಂಕುಮ ಇಟ್ಟು ರಂಗೋಲಿನ ಹಾಕಬೇಕಾಗುತ್ತೆ. ಈಗ ಹೂವೆಲ್ಲನೂ ಇಟ್ಟಿದ್ದೀನಿ. ಈಗ ಪೂಜೆನ ಮಾಡ್ತೀನಿ. ದೀಪ ಕಚ್ಚಿಟ್ಟಿದ್ದೀನಿ. ಹೂವೆಲ್ಲನೂ ಹಾಕಿ ಪೂಜೆ ಮಾಡೋಕ್ಕೆ ದೀಪ ಕಚ್ಚಿ ಇಟ್ಟಿದ್ದೀನಿ.
ನೀವೆಲ್ಲ ಹೇಗೆ ಮಾಡ್ತೀರಿ ಅಂತ ಈ ವಿಡಿಯೋನ ನೋಡಿದ ಮೇಲೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಈಗ ಪೂಜೆನ ನಾನು ಮಾಡ್ತಾಯಿದ್ದೀನಿ. ನನಗೆ ಈ ಥರ ಮಾಡಿದ್ರೇ ನನಗೆ ಮನಸ್ಸು ಒಪ್ಪಿಗೆ ಆಗೋದು. ನೀಟಾಗಿ ಪೂಜೆ ಎಲ್ಲ ಮಾಡಾಯಿತು ಫ್ರೆಂಡ್ಸ್. ನೋಡಿ, ಈಗ ಮನಸ್ಸಿಗೆ ಏನೋ ಒಂಥರ ನಿರಾಳ. ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಊಟ ಮಾಡೋಣ ಬನ್ನಿ ಫ್ರೆಂಡ್ಸ್. ಪಲಾವ್ ಮಾಡಿದ್ದೆ, ಅದಕ್ಕೆ ಮೊಸರು ಗೊಜ್ಜು ಮತ್ತು ಒಂದು ಬಾಜಿ ಮಾಡ್ಕೊಂಡಿದ್ದೆ, ಅಂದರೆ ಪಲ್ಯನ, ಮಿಕ್ಸ್ ಬಾಜಿನ, ಜೊತೆಗೆ ಉಪ್ಪಿನಕಾಯಿ. ಊಟ ಮಾಡ್ತಾಯಿದ್ದೀನಿ ಫ್ರೆಂಡ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.